ನಮಸ್ಕಾರ ವೀಕ್ಷಕರೇ. ಒಂದು ರಾತ್ರಿ ಕುಂದಾಪುರ ತಾಲೂಕಿನ ಸೌಕೂರಿನ ಹತ್ತಿರ ದೈವದ ಮನೆಯ ಮಕ್ಕಿತ್ತಾರಿನಲ್ಲಿ ಬಯಲಾಟ ನಡೆಯುತ್ತಿತ್ತು. ಭಕ್ತ ಪ್ರಹ್ಲಾದ ಪ್ರಸಂಗದ ಕೊನೆಯ ಸನ್ನಿವೇಶದಲ್ಲಿ ಹಿರಣ್ಯಕಶಿಪನ ಎದೆಯ ಮೇಲೆ ಕುಳಿತ ಉಗ್ರ ನರಸಿಂಹ ಆತನ ಎದೆಯನ್ನು ತನ್ನ ನಖಗಳಿಂದ ಸೀಳುತ್ತಿದ್ದಾನೆ. ಉಗ್ರ ನರಸಿಂಹ ಪಾತ್ರಧಾರಿಯ ಆವೇಶ ಪರಾಕಾಷ್ಠೆಗೆ ಏರಿ ಆಟ ಎನ್ನುವುದನ್ನು ಮರೆತು ಆಕರ್ಷಣೆಗೆ ಒಳಗಾಗಿ ಎದೆ ಬಗೆಯುತ್ತಿದ್ದಾನೆ. ಹಿಮ್ಮೇಳದವರು ಕಣ್ಣು ಬಾಯಿ ಬಿಟ್ಟು ನೋಡುತ್ತಿದ್ದಾರೆ. ಆಟ ನೋಡುತ್ತಿದ್ದ ಪ್ರೇಕ್ಷಕರು ಭಯಭೀತರಾಗಿ ದಿಕ್ಕುಪಾಲಾಗಿ ಹೆದರಿ ಚೀರುತ್ತಿದ್ದಾರೆ. ಮಗನ ವೇಷ ನೋಡಲು ಬಂದ ತಾಯಿ ಕೂಡ ಉಗ್ರ ನರಸಿಂಹನ ಆವೇಶಕ್ಕೆ ಹೆದರಿ ಮನೆ ಸೇರಿಕೊಂಡ್ರು. ಉಗ್ರ ನರಸಿಂಹ ಸ್ಮೃತಿ ತಪ್ಪಿ ಬೀಳುತ್ತಾನೆ. ಆಟ ಮಾಡಿಸಿದವರು ರಂಗಸ್ಥಳಕ್ಕೆ ಬಂದು ವೇಷಧಾರಿಯನ್ನು ಹೊತ್ತುಕೊಂಡು ಚೌಕಿಗೆ ಹೋಗಿ ದೇವರನ್ನ ನೆನೆದು ನೀರನ್ನ ಮುಖಕ್ಕೆ ಚಿಮಿಸುತ್ತಾರೆ. ವೇಷಧಾರಿ ಆಗ ನಿಧಾನವಾಗಿ ಚೇತರಿಕೆ ಕಾಣುತ್ತಾರೆ. ವೀಕ್ಷಕರೇ, ಆ ವೇಷಧಾರಿ ಮತ್ಯಾರು ಅಲ್ಲ, bannada veshaದ ಸಕ್ಕಟ್ಟು ಲಕ್ಷ್ಮೀನಾರಾಯಣಯ್ಯನವರು. ಬಣ್ಣದಯ್ಯ ಎಂಬ ಖ್ಯಾತಿಯ ಬಣ್ಣ ಅಂದರೆ ಸಕ್ಕಟ್ಟು ಅವರ ಬಣ್ಣ ಎಂಬ ಗಾದೆ ಮಾತು ಕೂಡ ಇದರಿಂದ ಹುಟ್ಟಿಕೊಂಡಿತ್ತು. ತನ್ನದೇ ಆದ ಜಾಪು, ರೋಪು ಮತ್ತು ರಾಪುಗಳಿಂದ ಹೆಸರು ಪಡೆದ ಸಕ್ಕಟ್ಟು ಅವರು ಮದ್ದಳೆ, ಲಯ, ಶ್ರುತಿ, ಮಾತುಗಾರಿಕೆಯನ್ನು ಕರಗತ ಮಾಡಿಕೊಂಡವರು. ಸಕ್ಕಟ್ಟು ಅವರ ಆಳೆತ್ತರದ ಅಬ್ಬರದ ಸ್ವರ, ವಿಶಾಲವಾದ ಹಣೆ bannada veshaಕ್ಕೆ ಹೇಳಿ ಮಾಡಿಸಿದಂತಿತ್ತು. ಬ್ರಹ್ಮದೇವ ಯಕ್ಷಗಾನಕ್ಕಾಗಿಯೇ ಇವರನ್ನು ಸೃಷ್ಟಿ ಮಾಡಿರಬೇಕು. ಅವರು ರಂಗಸ್ಥಳ ಪ್ರವೇಶಕ್ಕೆ ಮೊದಲು ಚೌಕಿಯಲ್ಲಿ ಒಂದೆರಡು ಬಾರಿ ಅಬ್ಬರದ ರಕ್ಕಸನ ಕೂಗು ಹಾಕುತ್ತಾರೆ. ಆ ಕೂಗಿಗೆ ಮಲಗಿದ್ದ ಪ್ರೇಕ್ಷಕರು ಏಳುತ್ತಾರೆ. ಎದ್ದವರು ಬಿದ್ದು ಓಡುತ್ತಾರೆ. ಆಟ ಕಂಡದ್ದು ಸಾಕ್ ಮಾರಾಯ, ಇನ್ ಮನೆಗೆ ಹೋಪ ಎಂದು ಹೆದರಿ ಮನೆ ಸೇರುತ್ತಾರೆ ಕೂಡ. ಹೆಂಗಸರಂತೂ ಸಕ್ಕಟ್ಟು ಅವರ ಭಯಾನಕ ವೇಷ ಕಂಡು ಜೀವ ಇದ್ರೆ ಬೆಲ್ಲ ಬೇಡಿ ತಿನ್ನಬಹುದೆಂದು ಮನೆಗೆ ಪಲಾಯನ ಮಾಡಿದ್ದು ಉಂಟು. ಚಿಕ್ಕ ಮಕ್ಕಳು ನಿದ್ದೆ ಕಣ್ಣಿನಿಂದ ಎದ್ದು ರಂಗಸ್ಥಳದ ಮೇಲೆ ಸಕ್ಕಟ್ಟವರ ವೇಷ ಕಂಡು ಗಂಟೆಗಟ್ಟಲೆ ಹೊತ್ತು ಕೂಗಿದ್ದು ಉಂಟು. ಆಟ ನೋಡಲು ಬಂದ ಶಾಲಾ ಮಕ್ಕಳು ಚೌಕಿಯಲ್ಲಿ ಸಕ್ಕಟ್ಟವರು ವೇಷ ಕಟ್ಟುವುದನ್ನು ಕಂಡು ಬಂದ ದಾರಿಗೆ ಸುಂಕ ಇಲ್ಲ ಎನ್ನುತ್ತಾ ಹೆದರಿ ಮನೆಗೆ ಮರಳಿ ಹೋದುದು ಸಹ ಉಂಟು. ಶ್ರುತಿಬದ್ಧವಾದ ದೊಡ್ಡ ಸ್ವರ, ತನ್ನದೇ ವಿಶಿಷ್ಟ ಮತ್ತು ವಿಶೇಷ ಶೈಲಿಯ ಮುಖವರ್ಣಿಕೆ, ಬಣ್ಣ ಬಣ್ಣದ ಚುಟ್ಟಿ ಇಡುವ ಕ್ರಮ ಯಕ್ಷಗಾನ ಪ್ರಿಯರಿಗೆ ಖುಷಿ ಕೊಟ್ಟಿತ್ತು. ಹಿಂದಿನ ದಿನ ಅರೆದ ಅಕ್ಕಿ ಹಿಟ್ಟು ಸುಣ್ಣದ ಮಿಶ್ರಣದೊಂದಿಗೆ ಮುಳ್ಳಿನ ಸಾಲಿನಂತೆ ಚುಟ್ಟಿ ಇಡುವ ಕ್ರಮ ಇವರ ಶ್ರಮವನ್ನು ಮೆಚ್ಚಲೇಬೇಕು. ಸುಮಾರು 3 ತಾಸುಗಳ ಪರಿಶ್ರಮದಿಂದ ಇವರ bannada vesha ಸಿದ್ಧವಾಗುತ್ತದೆ. ಇವರ ತಂದೆಯ ಹೆಸರು ಸಕ್ಕಟ್ಟು ಸುಬ್ಬಣ್ಣಯ್ಯ, ತಾಯಿ ರಾಜಮ್ಮ. ನಂತರ ಸಕ್ಕಟ್ಟು ಲಕ್ಷ್ಮೀನಾರಾಯಣನವರು ಸೌಕೂರಿನಲ್ಲಿ ನೆಲೆ ನಿಂತರು. ಹಾರಾಡಿ ರಾಮಗಾಣಿಗ, ಕೊಳ್ಕೆಬೈಲ್ ಕುಷ್ಠಗಾಣಿಗ, ವೀರಭದ್ರ ನಾಯಕರ ಗರಡಿಯಲ್ಲಿ ಪಳಗಿದ ಸಕ್ಕಟ್ಟು ಅವರು ಮೊದಲು ಅಮೃತೇಶ್ವರಿ ಮೇಳದಲ್ಲಿ ಗೆಜ್ಜೆ ಕಟ್ಟಿದ್ದರು. ನಂತರ ಸೌಕೂರು, ಮಂದಾರ್ತಿ, ಚಿಕ್ಕ ಹೊನ್ನೇಸರ, ಮಾರಣಕಟ್ಟೆ, ಪೆರ್ಡೂರು, ಸಾಲಿಗ್ರಾಮ ಮೇಳದಲ್ಲಿ ಸಹ ಸೇವೆ ಸಲ್ಲಿಸಿದ್ದರು. ಸಕ್ಕಟ್ಟು ಅವರ bannada vesha ದ ಅಬ್ಬರ ಕಂಡು ಕಾಯಸು ಮಾಡಿದವರು ಡಾಕ್ಟರ್ ಶಿವರಾಮ ಕಾರಂತರು. ಅದಕ್ಕಾಗಿ ಅವರು ತಮ್ಮ ಯಕ್ಷರಂಗದ ಬ್ಯಾಲೆಗೆ ಇವರನ್ನು ಬರುವಂತೆ ಕೇಳಿಕೊಂಡರು. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಅಲ್ಲದೆ ಇಟಲಿ, ಅಮೆರಿಕ, ರಷ್ಯಾ, ಬ್ಯಾಂಕಾಕ್ ಹೀಗೆ ಅನೇಕ ಕಡೆ ಯಕ್ಷಗಾನ ಪ್ರದರ್ಶನ ಕೂಡ ನೀಡಿದ್ದರು. ಯಕ್ಷಗಾನದಲ್ಲಿ ಡಾಕ್ಟರೇಟ್ ಪದವಿ ಪಡೆದ ಮಾಥಾ ಅಸ್ಟ್ರೋನ್ ಸಿಕೋರಾ ಮತ್ತು KS ಉಪಾಧ್ಯಾಯರ ತಂಡದೊಂದಿಗೆ ವಿವಿಧ ದೇಶದಲ್ಲಿ ಯಕ್ಷಗಾನ ಪ್ರದರ್ಶನ ಕೂಡ ನೀಡಿದ್ದರು. ವೀಕ್ಷಕರೇ, ಇವರು ಶಿರಿಯಾರ ಗ್ರಾಮದ ಸಕ್ಕಟ್ಟಿನಲ್ಲಿ 15/6/1925ರಂದು ಜನಿಸಿದರು. ಲಲಿತಾ ಯಾನೆ ಲಕ್ಷ್ಮಿ ಇವರ ಧರ್ಮಪತ್ನಿ. ಮಂಜುನಾಥ, ಜಯರಾಮ, ರಮೇಶ ಮತ್ತು ರಾಘವೇಂದ್ರ ಇವರ ಪುತ್ರರು. ಭಾಗೀರಥಿ, ಜಾನಕಿ, ಶಾರದಾ, ಶ್ಯಾಮಲಾ ಮತ್ತು ಶಕುಂತಲಾ ಎಂಬ ಪುತ್ರಿಯರಿದ್ದಾರೆ. ಬಂದ ಪ್ರಶಸ್ತಿ ಮತ್ತು ಸನ್ಮಾನಗಳಿಗೆ ಲೆಕ್ಕ ಇಲ್ಲ. ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಕುಂದಾಪುರ, ಬಂಡಾರ್ಕಸ್ ಕಾಲೇಜು, ಬೆಂಗಳೂರಿನ ರಂಗಸ್ಥಳ ಮಿತ್ರರು, ಮಂಗಳೂರಿನ ಶ್ರೀ ಕೃಷ್ಣ ಯಕ್ಷ ಸಭಾದವರು, ಅಂಬಲ್ಪಾಡಿ ಸಂಘದವರು, ಕುಂದಾಪುರ ಯಕ್ಷಮಿತ್ರ ಬಳಗದವರು ಸಕ್ಕಟ್ಟು ಅವರನ್ನ ಸನ್ಮಾನಿಸಿದ್ದರು. ಅಲ್ಲದೆ ರಾಮವಿಠಲ ಪ್ರಶಸ್ತಿ, ನಿಟ್ಟೂರು ಭೋಜ ಸ್ವರ್ಣ ಪ್ರಶಸ್ತಿ, ಹಾರಾಡಿ ರಾಮಗಾಣಿಗ ಪ್ರಶಸ್ತಿ, ಕಾರ್ಕಡ ಶ್ರೀನಿವಾಸ ಉಡುಪ ಪ್ರಶಸ್ತಿ ಇವರಿಗೆ ಸಿಕ್ಕಿತ್ತು. ಮುಖವರ್ಣಿಕೆಯ ಚಮತ್ಕಾರದ ಮಾಯಕದ ಕಲ್ಪನೆಯೋ, ಅಬ್ಬರದ ರಾಕ್ಷಸನ ಕೂಗಿನ ಆರ್ಭಟವೋ, ಸಂಪ್ರದಾಯದ ಕುಣಿತದ ಸೊಬಗಿನ ಪರಾಕಾಷ್ಠೆಯ ಮಿಳಿತವೋ, ಒಡ್ಡೋಲಗದ ಲಯಬದ್ಧ ಹೆಜ್ಜೆ ಗೆಜ್ಜೆಯ ಸಮ್ಮೇಳನದ ಪ್ರಭಾವವೋ, ಪದ್ಯದ ಎತ್ತುಗಡೆಯ ಹಾವಭಾವದ ಅಭಿನಯವೋ, ಯಾರಿಗೆ ಗೊತ್ತು? ಬಣ್ಣಕ್ಕೊಬ್ಬರೇ ಸಕ್ಕಟ್ಟು, ಸಕ್ಕಟ್ಟು ಮರೆಯಲಾಗದ ಮರೆಯಬಾರದ ಹೆಸರು ಎಂಬುದು ಎಲ್ಲರಿಗೂ ಗೊತ್ತು.